ಗೀತಾ ಮಹಾತ್ಮೆ ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 30ನೇ ಶ್ಲೋಕದಲ್ಲಿ ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ಎಂದು ಅರ್ಜುನ ತನ್ನ ಮನಸ್ಸಿನ ವ್ಯಾಕುಲತೆಯನ್ನು ತನ್ನ ಗೆಳೆಯ, ಗುರು ಹಾಗೂ ಸಾರಥಿಯಾದ ಭಗವಂತನಲ್ಲಿ ಹೇಳುತ್ತಾನೆ. ನಾವು ನಮ್ಮ ಜೀವನ ಸಂಗ್ರಾಮದ ಒಂದು ನೋಟವನ್ನು ಭಗವದ್ಗೀತೆಯಲ್ಲಿ ಕಾಣಬಹುದು. ಇಲ್ಲಿ ನಮ್ಮ ಅಂತರಂಗದ ನಿರಂತರ ಹೋರಾಟದ ಚಿತ್ರಣವಿದೆ. ನಮ್ಮ ಹೃದಯ ರಂಗವೇ ಕುರುಕ್ಷೇತ್ರ. ಅದರೊಳಗೆ ನಮ್ಮನ್ನು ದಾರಿ ತಪ್ಪಿಸುವ ಕೌರವರೂ ಇದ್ದಾರೆ. ಜೊತೆಯಲ್ಲೇ ನಮ್ಮ ಆತ್ಮಸಾಕ್ಷಿಯ ನೈಜ ಸ್ವಭಾವವಾದ ಪಾಂಡವರೂ ಇದ್ದಾರೆ. ಜೊತೆಗೆ ನಮ್ಮನ್ನು ಜಾಗೃತಗೊಳಿಸಿ ಸರಿದಾರಿ ತೋರುವ ಭಗವಾನ್ ಶ್ರೀಕೃಷ್ಣನೂ ಇದ್ದಾನೆ. ಭಗವದ್ಗೀತೆ ಕೇವಲ ಇತಿಹಾಸವಲ್ಲ, ಇದರಲ್ಲಿ ಮನಃಶಾಸ್ತ್ರದೊಂದಿಗೆ ಅಧ್ಯಾತ್ಮವೂ ಅಡಗಿದೆ. ನಮ್ಮ ಜೀವನದಲ್ಲಿ ಪಾಂಡವರಂತಹ ಗುಣ ಸ್ವಭಾವದವರಿಗಿಂತಲೂ ಹೆಚ್ಚಾಗಿ ಕೌರವರಂತಹ ದುಷ್ಟ ಬುದ್ಧಿಗಳು ಇರುವ ಸಂಭವವೇ ಹೆಚ್ಚು. ಗೀತೆ ಮಾನವನ ಜೀವನದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೈಗನ್ನಡಿ. ಸಮಾಜದಲ್ಲಿ ಶಿಷ್ಟರನ್ನು ಹಿಂಬಾಲಿಸುವವರಿಗಿಂತ ದುಷ್ಟರನ್ನೇ ಹಿಂಬಾಲಿಸುವವರು ಹೆಚ್ಚು. ಇದಕ್ಕೆ ಮಹಾಭಾರತ ಯುದ್ಧದಲ್ಲಿ ಸೇರಿದ ಅಕ್ಷೋಹಿಣಿ ಸೈನ್ಯಗಳೇ ಉದಾಹರಣೆ. ಕೌರವರಲ್ಲಿ 11 ಅಕ್ಷೋಹಿಣಿ ಸೈನ್ಯಗಳಿದ್ದರೆ ಪಾಂಡವರ ಕಡೆಯಲ್ಲಿದ್ದುದು ಕೇವಲ 7 ಅಕ್ಷೋಹಿಣಿ ಪಡೆಗಳು. ಯುದ್ಧ ಸನ್ನದ್ಧನಾಗಿ ಬಂದ ಅರ್ಜುನ ಯುದ್ಧಕ್ಕೆ ಮೊದಲು ಯುದ್ಧಾಸಕ್ತಿಯಿಂದ ತಮ್ಮನ್ನು ಎದುರಿಸಲು ಬಂದಿರುವ ಸೈನಿಕರನ್ನು ನೋಡಲು ಇಚ್ಛಿಸಿದ ಕಾರಣದಿಂದ ಸಾರಥಿಯಾದ ಶ್ರೀಕೃಷ್ಣ ಅವನ ರಥವನ್ನು ಎರಡೂ ಸೇನೆಯ ಮಧ್ಯೆ ತಂದು ನಿಲ್ಲಿಸುತ್ತಾನೆ. ಅರ್ಜುನನ ಬುದ್ಧಿ ಮತ್ತು ಭಾವನೆಗಳ ನಡುವೆ ಸರಿ ತಪ್ಪುಗಳ ಘರ್ಷಣೆ ನಡೆಯುತ್ತದೆ. ಮನುಷ್ಯನ ಮನಸ್ಸಿಗೆ ಧೈರ್ಯವಿಲ್ಲದಿರುವಾಗ ಅವನ ಶರೀರವು ತೊಂದರೆಗೆ ಒಳಗಾಗುತ್ತದೆ. ಆಗ ಮನಸ್ಸು ಶರೀರದ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತದೆ. ಸಾಧಾರಣವಾಗಿ ಮನಸ್ಸು ಶರೀರವನ್ನು ನಿಯಂತ್ರಣದಲ್ಲಿಡುತ್ತದೆ. ಆದರೆ ಸಾಧಕನಾದವನು ತನ್ನ ಶರೀರದ ಮೂಲಕ ಮನಸ್ಸನ್ನು ನಿಯಂತ್ರಣಕ್ಕೆ ಒಳಪಡಿಸುತ್ತಾನೆ.
ಈಗ ಅರ್ಜುನನಿಗೆ ಮಾನಸಿಕ ದೌರ್ಬಲ್ಯದ ಕಾರಣ ಶರೀರವು ದುರ್ಬಲವಾಗಿದೆ. ಗುರುಗಳು, ಹಿರಿಯರು ಮತ್ತು ಬಂಧು ಬಾಂಧವರು ತನ್ನ ವಿರೋಧಿ ಪಕ್ಷದಲ್ಲಿ ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತುದನ್ನು ಕಂಡಾಗ ಅವನ ಬಾಯಿ ಒಣಗುತ್ತದೆ, ಗಾಂಡೀವ ಕೈಯಿಂದ ಜಾರುತ್ತದೆ, ಚರ್ಮ ಸುಡುತ್ತದೆ, ಸರಿಯಾಗಿ ನಿಂತುಕೊಳ್ಳುವ ಶಕ್ತಿಯೂ ಇಲ್ಲದಂತಾಗಿದೆ. ವ್ಯಕ್ತಿಯೊಬ್ಬ ತಾನು ಯುದ್ಧದಲ್ಲಿ ಎದುರಾಳಿಯನ್ನು ಎದುರಿಸಬೇಕಾದರೆ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಶಕ್ತಿಯುತನಾಗಿರಬೇಕು. ಅವನು ಯಾವುದೇ ರೀತಿಯ ಮಾನಸಿಕ ಚಿಂತೆಗೆ ಒಳಗಾಗದೆ ಆಶಾಭಾವನೆಯಿಂದಿರಬೇಕು ಎನ್ನುವುದೇ ಸಂದೇಶ. ಹರಿ ಓಂ.